ನಗರದ ಜಿಲ್ಲಾ ಆಸ್ಪತ್ರೆ ಮುಂಭಾಗದಲ್ಲಿ ರಾಜ್ಯ ಸರ್ಕಾರ ಹಾಗೂ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶ. ದಿನೇಶ್ ಗುಂಡೂರಾವ್ ವಿರುದ್ಧ ಹರಿಹಾಯ್ದ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್, ಡ್ರಗ್ ಕಂಟ್ರೋಲರ್ ಕಡೆ ಕಿಕ್ ಬ್ಯಾಕ್ ಪಡೆದು ಜನೌಷಧಿ ಕೇಂದ್ರಗಳನ್ನ ಬಂದ್ ಮಾಡಿದ್ದಾರೆ. ಬಡವರಿಗೆ ಕಡಿಮೆ ದರದಲ್ಲಿ ಸಿಗುತ್ತಿರುವ ಔಷಧಿಗಳನ್ನ ಹೊರಗಡೆ ಜಾಸ್ತಿ ರೇಟ್ಗಳಿಗೆ ತೆಗೆದುಕೊಳ್ಳುವ ಹಾಗೆ ಮಾಡಿದ್ದಾರೆ. ಕಿಕ್ ಬ್ಯಾಕ್ ಪಡೆದು ದಿನೇಶ್ ಗುಂಡೂರಾವ್ ಬಡವರಿಗೆ ದ್ರೋಹವನ್ನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈಗಾಗಲೇ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಔಷಧಿ ಸರಿಯಾಗಿ ಸಿಗುತ್ತಿಲ್ಲ. ಹೊರಗಡೆ ಔಷಧಿ ತೆಗೆದುಕೊಳ್ಳಿ ಅಂತ ಡಾಕ್ಟರ್ಗಳು ಚೀಟಿಯನ್ನ ಬರೆದು ಕಳುಹಿಸುತ್ತಿದ್ದಾರೆ. ದಿನೇಶ್ ಗುಂಡೂರಾವ್ ಅವರೇ ತಾವು ಎರಡು ವರ್ಷಗಳಲ್ಲಿ ಸಮರ್ಪಕವಾಗಿ ಆಸ್ಪತ್ರೆಗಳಿಗೆ ಔಷಧಿಗಳನ್ನ ಪೂರೈಕೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದರೆ ಸಮರ್ಪಕವಾಗಿ ಔಷಧಿ ಪೂರೈಕೆ ಆಗಿದ್ದರೆ ನಿಮಗೆ ನಾವು ಹಾಲಿನ ಅಭಿಷೇಕವನ್ನ ಮಾಡುತ್ತೇವೆ, ಇಲ್ಲವಾದಲ್ಲಿ ನಿಮ್ಮ ಮುಖಕ್ಕೆ ಯಾವುದನ್ನ ಎರಚಬೇಕು ಎಂಬುದನ್ನ ಹೇಳಿ. ಸುಳ್ಳು ಮಾಹಿತಿಯನ್ನ ನೀಡಿ ಜನರಿಗೆ ಮೋಸ ಮಾಡುವ ಕೆಲಸವನ್ನ ಬಿಡಬೇಕು. ದಿನೇಶ್ ಗುಂಡೂರಾವ್ ವಿರುದ್ಧ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಹೇಳಿಕೆಯನ್ನ ಕೊಟ್ಟರು. Gausi Sanadi, R five news bureau, Belagavi.
ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಯಾವ ರೀತಿ ಅವರು ಜನರಿಗೆ ತೊಂದರೆ ಕೊಡ್ತಾ ಇದಾರೆ ಅನ್ನೋ ಸಲುವಾಗಿ ಇವತ್ತು ನಾವಿಲ್ಲಿ ಎಲ್ಲ ಕೂಡಿದೀವಿ. ಜನೌಷಧಿ ಅಂತಂದ್ರ, ಜನರಿಕ್ ಮೆಡಿಸಿನ್ ಅಂತಂದ್ರ ನಮ್ಮ ಬಡವರಿಗೆ ಬಹಳ ಒಂದು ಕಡಿಮೆ ರೇಟ್ ಒಳಗೆ ಸಿಗುವಂತ ಔಷಧಿಗಳು. ಸರ್, ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ, ಮೋದಿಜಿ ಅವರು ಬಡ ಜನರಿಗೆ ಒಂದು ಒಳ್ಳೆಯದಾಗ್ಲಿ. ಯಾಕಂದ್ರೆ ಸಾಕಷ್ಟು ಈಗ ನೋಡಿದಿರಿ, ಬಡವರಿಗೆ ಈ ಡಯಾಬಿಟಿಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಪೇಷಂಟ್ ಇರ್ಬೋದು, ಇವ್ರಿಗೆಲ್ಲ ಔಷಧ ತಗೋಬೇಕಾದ್ರೆ ಒಂದ್ ತಿಂಗಳಿಗೆ ಮಿನಿಮಮ್ ಐದರಿಂದ ಆರ್ ಸಾವಿರ ಖರ್ಚು ಬರುವಂತದ್ದು ನಾವೆಲ್ಲ ನೋಡಿದೀವಿ. ಜನೌಷಧಿ ಅಥವಾ ಜನರಿಕ್ ಮೆಡಿಸಿನ್ ತಗೊಳ್ಳೋದ್ರಿಂದ ಐದ್ ಸಾವಿರ ಬರುವಂತ ಖರ್ಚು ಇವತ್ತು ಬರೀ ಐದ್ನೂರು ರೂಪಾಯಿಗೆ ಅವ್ರಿಗೆಲ್ಲ ಔಷಧಿಗಳು ಸಿಗುವಂತ ಒಂದು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರದವರು ಮಾಡಿದ್ರು. ಅದನ್ನ ಇವತ್ತು ಒಂದು ರಾಜ್ಯ ಸರ್ಕಾರ ಏನ್ ಯಾವ ಹೇಳ್ತಾರಂತಂದ್ರ, ನಾವು ಸರ್ಕಾರದಿಂದ ಔಷಧಿ ಕೊಡತ್ತೀವಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ, ಅದಕ್ಕೆ ಅಲ್ಲಿ ಈ ಜನೌಷಧಿ ಕೇಂದ್ರ ಇರಬಾರ್ದು ಅನ್ನುವಂತ ಒಂದು ಆದೇಶನ ಹೊರಡಿಸಿದಾರ. ಅದಕ್ಕೆ ಅವರು ಇದಕ್ಕೆಲ್ಲ ನಾವು ಧಿಕ್ಕಾರ ಹೇಳ್ತೇವೆ. ನಮ್ಮ ಬಡ ಜನರಿಗೆ ಇಂತ ಒಂದು ಒಳ್ಳೆ ಔಷಧಿಗಳು, ಯಾಕಂದ್ರೆ ಜನರಿಕ್ ಔಷಧ ಅಂತಂದ್ರೆ ಅದ್ರೊಳಗೆ ಏನೋ ಸಮಸ್ಯೆ ಇರೋಲ್ಲ, ಒಳ್ಳೆ ಕಂಪ್ನಿಯಿಂದ ಬಂದಂತ ಔಷಧಿ ಇರ್ತಾವ, ಜನರಿಗೆ ಒಳ್ಳೆ ರೀತಿ ಹೆಲ್ಪ್ ಆಗುವಂತದ್ದು. ಅಂತದನ್ನ ಇವತ್ತು ಬಂದ್ ಮಾಡುವಂತ ಕೆಲಸ ಇವತ್ತು ಸರ್ಕಾರದವ್ರು ಮಾಡಿದ್ದನ್ನ ನಾ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಸರ್ ಸಿವಿಲ್ ಹಾಸ್ಪಿಟಲ್ ಮುಂದೆ ಏಂದ್ರೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ಹಿಂದ್ ತಗೊಳ್ಳಿಲ್ಲ ಅಂತ ಮುಂದ್ ಬರುವಂತಹ ದಿನಮಾನದೊಳಗ ನಾವು ರೋಡ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡುವಂತದ್ದನ್ನ ಇವತ್ತು ನಮ್ಮೆಲ್ಲ ನಾಯಕರು ನಿರ್ಧಾರ ಮಾಡಿದಾರೆ. ಅದಕ್ಕೆ ಸರ್ಕಾರದವ್ರ ಕಣ್ ತೆಗೆದು ಎಚ್ಚೆತ್ತುಕೊಂಡು ಅವ್ನ ಹೊಳ್ಳಿ ಮತ್ತೆ ಚಾಲು ಮಾಡ್ಬೇಕನ್ನುವಂತ ಮನವಿಯನ್ನು ನಾವು ಮಾಡ್ತೀವಿ. ನಮಸ್ಕಾರ.
ಸರ್, ಈಗಾಗಲೇ ಅವರು ಮೆಡಿಸಿನ್ ಗಳನ್ನ ಹೊರಗಡೆ ಬರ್ಕೊಡ್ತಾರೆ ರೋಗಿಗಳಿಗೆ. ಸೊ ಹಾಗಾದ್ರೆ ಅವ್ರು ಮೆಡಿಸಿನ್ ಅವ್ರ ಕಡೆ ಇದ್ರು ಮತ್ತೆ ಹೊರಗಡೆ ಯಾಕೆ ಬರ್ಕೊಡ್ತಾರೆ ಸರ್?
ಇಲ್ಲ, ಅದೇ ನಾ ಹೇಳಿದವ್ರು ಏನ್ ಹೇಳ್ತೈತ್ರಿ, ಸರ್ಕಾರಿ ದವಾಖಾನೆ ಒಳಗ ಅವ್ರು ಮೆಡಿಸಿನ್ ಸ್ವಲ್ಪ ಇರ್ತಾವ. ಅವ್ರು ಯಾವ ಏನ್ ಬೇಕಲ್ಲ ಎಲ್ಲಾ ಮೆಡಿಸಿನ್ ಕೊಡುದಿಲ್ಲ, ಫ್ರೀ ಆಗಿ ಕೊಡುದಿಲ್ಲ. ಅವ್ರು ಬರೆದು ಕೊಟ್ಟು ಹೊರಗೆ ಅಂದ್ರೆ ಏನೈತೆ, ಅವ್ರ ಕಮಿಷನ್ ಮಾತಾಡಿರ್ಬೇಕಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತ ನಮ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಮಂತ್ರಿ ಗುಂಡೂರಾವ್ ಅವರು ಗೊತ್ತಕ್ಕೆ ಯಾರೋ ಡೀಲಿಂಗ್ ಮಾಡಿರ್ಬೇಕಂತ ಜನ ಮಾತಾಡೋದೆಲ್ಲ ಕೇಳಿದೆ ನಾವು. ಅದಿದ್ದು ಇರ್ಬೋದು ಅನ್ನುವಂಥದ್ದು ನಮಗ್ ಸಂಶಯ ಬಂದು ಇವೆಲ್ಲ ಮಾಡತ್ತೆ. ಅವ್ರು ಇಲ್ಲಪ್ಪ ಅಂತಂದ್ರ ಅವ್ನ ಮತ್ತೆ ಹೊಳ್ಳಿ ಇವತ್ತು ಜನರಿಕ್ ಮೆಡಿಸಿನ್ ನಾವು ಮಳಿಗೆಗಳು ಮತ್ತೆ ಚಾಲೂ ಮಾಡ್ಬೇಕಂತ ಕೇಳ್ತೀವಿ.
ಜನೌಷಧಿ ಕೇಂದ್ರ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಅವರು ಮಾಡಿದ್ದಾರೆ. ಆದರೆ ಆ, ನಮ್ಮ ಕರ್ನಾಟಕದ ಆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಈ ಜನೌಷಧಿ ಕೇಂದ್ರ ಸ್ಥಳಾಂತರ ಮಾಡಿ ಅಂತ ಹೇಳಿದ್ದಾರೆ. ಜನೌಷಧಿ ಕೇಂದ್ರದಲ್ಲಿ ಸಿಗುವುದು ಜನೌಷಧಿ ಒಂದ್ ರೂಪಾಯಿಗೆ ಸಿಗ್ತದ ಅಂದ್ರ ಬಿಗ್ ಫಾರ್ಮಾದ ಕಂಪನಿದ ಔಷಧಿ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತದ. ಅಷ್ಟ ವ್ಯತ್ಯಾಸ ಆ ರೇಟ್ ಒಳಗಿದೆ. ಅದ ಬಂದ್ ಮಾಡಿ, ಅದ ಸ್ಥಳಾಂತರ ಮಾಡಿ ನಮ್ಮ ಬಡ ರೋಗಿಗಳ ಮೇಲೆ ಇವರು ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಅವರಿಗೆ ವೈದ್ಯಕೀಯ ಸುವಿಧೆಯನ್ನು ಸಿಗುವುದು ಅದರಾಗ ಒಂದ ಕಾಂಟ್ರಾಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಭ- ಭಾರತೀಯ ಜನತಾ ಪರ್- ಪಾರ್ಟಿ ಕಡೆಯಿಂದ ಈಗ ಪ್ರತಿಭಟನೆ ಮಾಡಿದ್ದೀವಿ. ಶಾಂತವಾಗಿ ಇಲ್ಲಿ ಕುಂತ ಪ್ರತಿಭಟನೆ ಮಾಡಿದ್ದೀವಿ. ಯಾರ ರೋಗಿಗಳಿಗೆ ನಾವು ತೊಂದರೆ ಕೊಟ್ಟಿಲ್ಲ, ಟ್ರಾಫಿಕ್ಗೆ ತೊಂದರೆ ಕೊಟ್ಟಿಲ್ಲ. ಆದ್ರೆ ಈ ಜನೌಷಧಿ ಕೇಂದ್ರಗಳಿಂದ ನಮ್ಮ ಬಡ ರೋಗಿಗಳಿಗೆ ಏನು ಸೌಲಭ್ಯವನ್ನು ಸಿಗ್ತಾ ಇದೆ, ಅದ ಹಂಗ ಸಿಗ್ಲೇಬೇಕು, ಸಿಗ್ಬೇಕು ಅಂತ ನಮ್ಮ ಮನವಿ ಇದೆ.